ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಕುಚ್ಚುಕಟ್ಟೋದ್ರಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂತ ನೋಡಿ. ನಾನು ಹೋದ ವಿಡಿಯೋದಲ್ಲಿ ಏನು ಲಾಕ್ ಮಾಡೋದು ಮತ್ತು ಚೈನ್ ಮಾಡೋದು ಹೇಳ್ಕೊಟ್ಟಿದ್ದೆ. ಲಾಸ್ಟಲ್ಲಿ ನಾವು ಯಾವ ಥರ ಲಾಕ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿರಲಿಲ್ಲ. ನೋಡಿ, ಈ ಥರ ಹಿಂಗೆ ಇಟ್ಕೊಂಡಾಗ ಎಲ್ಲ ಲೇಯರ್ಗಳ್ನು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಥರ ಮಾಡಿಕೊಂಡು ಲಾಸ್ಟ್ ಎಂಡಿಂಗ್ ನೀವು ಲಾಕ್ ಮಾಡಬೇಕು ಅಂದರೆ ಸೀರೆಗೆ ನೋಡಿ ಈ ಥರ ಮತ್ತೆ ಇನ್ನೊಂದು ಸಲ ನಾವೇನು ಒಂದು ಸಲ ಮಾಡಿರ್ತೀವಿ, ಎರಡು ಸಲ ಸ್ಟಾರ್ಟಿಂಗ್ನಲ್ಲಿ ನಾವೇನು ಮಾಡಿರ್ತೀವಿ ಇಲ್ಲಿ ಅದೇ ಥರನೇ ಮಾಡ್ಕೊಬೇಕಾಗತ್ತೆ. ಎರಡು ಸಲ ಲಾಕ್ ಮಾಡಿ, ಇಲ್ಲಾಂದ್ರೂ ಒಂದೇ ಸಲ ಲಾಕ್ ಮಾಡಿ ಮತ್ತೆ ಇನ್ನೊಂದು ಸಲ ಲಾಕ್ ಮಾಡ್ಬೋದು. ನಾನು ಈ ನಾನು ಇದೇ ಥರ ಮಾಡೋದು ಯಾವಾಗಲೂ. ನೋಡಿ, ಈ ರೀತಿ ಮಾಡಿಬಿಟ್ಟು ಇಷ್ಟು ಮಾಡಾದ್ಮೇಲೆ ನೀವೇನು ಮಾಡಿ, ಒಂದು ಎರಡು ಈ ಥರ ಮಾಡಿಬಿಟ್ಟು ನೀವೇನು ಮಾಡಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಇದನ್ನು ಕಟ್ ಮಾಡಿಬಿಟ್ರೆ ಆಯಿತು. ನೋಡಿ, ಹಿಂಗೆ ಮಾಡಿ ಆಮೇಲೆ ನೀವು ಎರಡೂ ಕೈಲಿ ಹಿಂಗೆ ಇಟ್ಕೊಂಡು ಇದನ್ನ ಎಳೆದ್ರೆ ನೋಡಿ ಇದು ಹಿಂಗೆ ಇರುತ್ತೆ. ಈಗ ಲಾಕ್ ಆಯಿತು, ಯಾವುದೇ ಕಾರಣಕ್ಕೂ ಬಿಚ್ಕೊಳಲ್ಲ. ನೀವು ಸ್ಟಾರ್ಟಿಂಗ್ ಏನು ಮಾಡಿ ಅಂದರೆ ಮತ್ತೆ ನಾವು ಈಗ ಏನು ಇದೆ ಅದು ದಾರಗಳು ಅದನ್ನು ಮತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಗಂಟಾಕ್ತಾ ಇದ್ದೀನಿ. ನೀಟಾಗಿ ಒಂದ್ಸಲ ಗಂಟು ಹಾಕೊಳ್ಳಿ, ಅವಾಗೇನಾಗುತ್ತೆ ನಮ್ಮದು ದಾರ ಬಿಟ್ಕೊಳಲ್ಲ. ನೋಡಿ, ನೀಟಾಗಿ ಗಂಟು ಹಾಕಿದ್ದೀನಿ, ಇಲ್ಲಿ ಒಂದು ಗಂಟನ್ನು ಹಾಕಿದ್ದೀನಿ. ಈಗ ನಾವು ಲಾಕ್ ಮಾಡಿದ್ವಿ, ಇದು ಗೊತ್ತಾಯಿತು. ಇದನ್ನು ಇಷ್ಟೊಂದೆಲ್ಲ ದೊಡ್ಡದಾಗಿ ಬಿಡೋ ಅವಶ್ಯಕತೆ ಇರಲಿಲ್ಲ, ಇಷ್ಟು ಬಿಟ್ಟರೆ ಸಾಕಾಗುತ್ತೆ. ನಾವು ಎರಡು ಸಲ ಲಾಕ್ ಮಾಡಿದ್ದೀವಲ್ವ, ಹಂಗಾಗಿ. ಈಗ ಮತ್ತೆ ನಾನಿವತ್ತು ಸಿಂಗಲ್ ಕ್ರೋಶ ಮತ್ತು ಹಾಫ್ ಕ್ರೋಶ ಅದೆಲ್ಲ ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಸೀರೆಗೆ ಮತ್ತೆ ಲಾಕ್ ಮಾಡಬೇಕು. ಪ್ರತಿಯೊಂದು ಸಲನೂ ನಾವೇನು ಮಾಡಬೇಕು, ಲಾಕ್ ಮಾಡಲೇಬೇಕಲ್ವಾ. ನೋಡಿ, ಕ್ರೋಶ ನೀಡಲ್ಸ್ ಮೇಲಿಂದ ದಾರವನ್ನು ತೆಗೆದುಕೊಳ್ಳಿ, ಹಿಂಗೆ ಎಳೆದು ಲಾಕ್ ಮಾಡಿ. ಇದನ್ನು ಲಾಕ್ ಅಂತೀವಿ ಮತ್ತು ಸಿಂಗಲ್ ಕ್ರೋಶ ಅಂತಲೂ ಕೂಡ ಅಂತೀವಿ. ಇದನ್ನೇ ಸಿಂಗಲ್ ಕ್ರೋಶ ಅಂತಲೂ ಕೂಡ ಅಂತೀವಿ ಲಾಕ್ ಮಾಡೋದನ್ನು. ಮತ್ತು ಇನ್ನೊಂದು ಸಲ ನಾನು ಏನು ಮಾಡ್ತೀನಿ, ಲಾಕನ್ನು ಫಸ್ಟು ಟೈಮು ಟು ಎರಡು ಸಲ ನೀವೇನು ಮಾಡಬೇಕಾಗತ್ತೆ, ಲಾಕನ್ನು ನೀಟಾಗಿ ಮಾಡ್ಕೊಳ್ಳಿ, ಅಲ್ಲಿ ಟೈಟಾಗಿ ಲಾಕ್ ಆಗುತ್ತೆ. ಈಗ ಏನು ಮಾಡೋಣ, ಹಿಂಗೆ ಇಟ್ಕೊಳ್ಳಿ, ಒಂದು ಆಯಿತು, ಎರಡಾಯಿತು, ಎರಡು ಸಲ ಆಯಿತು. ನಾವೇನಾದರೂ ಕಂಬ ಹಾಕ್ಕೊತೀವಿ ಅಂತಂದರೆ ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ದಾರವನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ಎರಡು ಚೈನನ್ನು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಸ್ಟಾರ್ಟಿಂಗ್ನಲ್ಲೇ ಈ ಥರ ಕಲಿಯೋಕ್ಕೆ ಹೋದರೆ ಅದು ಅಷ್ಟು ಫಿನಿಶಿಂಗ್ ಬರೋಲ್ಲ. ಹಂಗಾಗಿ ಎರಡು ಚೈನನ್ನು ಹಾಕ್ಕೊಳ್ಳಿ. ಚೈನ್ ಹಾಕ್ಕೊಂಡಾದಮೇಲೆ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ಈ ಥರ ತೆಗೆದುಕೊಂಡು ಇಲ್ಲಿ ಪಕ್ಕದಲ್ಲೇನೇನೆ ನೋಡಿ, ಇಲ್ಲಿ ಪಕ್ಕದಲ್ಲಿ ನಾವೇನು ಮಾಡಬೇಕಾಗತ್ತೆ, ಈ ರೀತಿ ಕ್ರೋಶಾ ನೀಡಲ್ಸನ್ನು ಚುಚ್ಚಿ, ಸೀರೆಗೆ ಚುಚ್ಚಿ ಮತ್ತೆ ತೆಗಿಬೇಕಾಗುತ್ತೆ. ಈಗ ನಮ್ಮದು ಮೂರಾಯಿತು. ಮೂರರೊಳಗೂ ಕೂಡ ನೀವೇನು ಮಾಡಬೇಕಾಗತ್ತೆ, ಮೂರಲ್ಲೂ ಸೇರಿಸಿ ಎಳ್ಕೊಬೇಕು. ನಿಧಾನಕ್ಕೆ ಎಳ್ಕೊಳ್ಳಿ. ಆದಷ್ಟು ಕಲಿಬೇಕಾದ್ರೆ ಟೈಟೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಆಮೇಲೆ ಹಾಫ್ ಕ್ರೋಶ, ಸಾರಿ ನಾನು ಈಗ ತೋರಿಸಿದ್ದು ಸಿಂಗಲ್ ಕ್ರೋಶ, ಹಾಫ್ ಕ್ರೋಶ ಅಂತ ತೋರಿಸ್ತೀನಿ ಫಸ್ಟು. ನಾವು ಹಾಫ್ ಕ್ರೋಶ ಅಂದರೆ ನೋಡಿ, ಹಿಂಗೆ ಮಾಡಿ ಹಿಂಗೆ ಎಳೆದ್ರೆ ಇದನ್ನು ಹಾಫ್ ಕ್ರೋಶ ಅಂತ ಕರಿತೀವಿ. ಏನು ಚೈನು ಲಾಕು ಅಂತ ಹೇಳ್ತೀನಿ, ಅದೇ ಬಂದು ಹಾಫ್ ಕ್ರೋಶ ಫ್ರೆಂಡ್ಸ್. ನೋಡಿ ಈ ಥರ ನೀಟಾಗಿ ಇಟ್ಕೊಳ್ಳಿ, ಇದನ್ನೇ ಹಾಫ್ ಕ್ರೋಶ. ಕೆಲವು ಡಿಸೈನ್ಸ್ಗಳಿಗೆ ಈ ಏನು ಎಲ್ಲ ಲಾಸ್ಟ್ ಆದಮೇಲೆ ನಾವು ಇದನ್ನು ಹಾಫ್ ಕ್ರೋಶ ಅಂತ ಕರಿತೀವಿ. ನೋಡಿ ಈ ಥರ ಸೀರೆಗೆ ಡೈರೆಕ್ಟಾಗಿ ಲಾಕ್ ಮಾಡೋದು. ಎಲ್ಲೂ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳಕ್ಕೆ ಹೋಗಬೇಡಿ. ಮತ್ತು ಆದಷ್ಟು ಲೂಸಿಂಗ್ ಅಂತ ಲೂಸ್ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಬನ್ನಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ ಕ್ರೋಶ ನೀಡಲ್ಸನ್ನು ಸ್ಟ್ರೈಟ್ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ರೀತಿ ಇದನ್ನು ಬಂದು ನಾವು ಸಿಂಗಲ್ ಕ್ರೋಶ ಅಂತ ಕರಿತೀವಿ ಫ್ರೆಂಡ್ಸ್. ನೋಡಿ ಇದನ್ನು ಸಿಂಗಲ್ ಕ್ರೋಶ ಅಲ್ಲ, sorry half crochet friends, half crochet ಅಂತ ಕರಿತೀವಿ. ನೋಡಿ ಹಿಂಗೆ ಮಾಡ್ಕೊಳ್ಳಿ. ಇದೇ ಥರ ಸೇಮ್ ಕೆಲವೊಂದು ಡಿಸೈನ್ಗಳಿಗೆಲ್ಲ ನಾವೇನು ಮಾಡ್ತೀವಿ, ಈ ಥರನೇ ಹಾಕ್ಕೊತೀವಿ. ಇದೆಲ್ಲ ಆಮೇಲೆ ಯೂಸ್ ಆಗುತ್ತೆ ತುಂಬ. ಅಂದರೆ ಲಾಸ್ಟಲ್ಲಿ ನಾವು ಕಂಬ ಹಾಕಾದ್ಮೇಲೆ ಈ ಥರ ಡಿಸೈನ್ಸನ್ನು ಕೆಲವಕ್ಕೆ ಯೂಸ್ ಮಾಡ್ತೀವಿ. ಹಂಗಾಗಿ ಇದನ್ನು ಕಲ್ತ್ಕೊಳ್ಳಿ. ಏನಿಲ್ಲ, ಲಾಕ್ ಮಾಡ್ತಾ ಹೋಗೋದಷ್ಟೆ. ಸೀರೆಗೆ ನೀಟಾಗಿ ಲಾಕ್ ಮಾಡ್ತಾ ಹೋಗಬೇಕು. ಅದು ನೀವು ಮಾಡೋ ಅಂತಹ ಲಾಕು ನೀಟಾಗಿರಬೇಕು. ನೋಡಿ ಇದಾಯಿತು. ನೋಡಿ ಇಷ್ಟು ಸೀರೆಗೆ ಲಾಕ್ ಮಾಡೋದಷ್ಟೆ. ಕ್ರೋಶಾ ನೀಡಲ್ಸ್ ಮೇಲೆ ಯಾವುದೇ ದಾರವನ್ನು ತೆಗೆದುಕೊಳಂಗಿಲ್ಲ. ಪ್ರತಿ ಒಂದ್ಸಲನೂ ಕ್ರೋ ಕೂಡ ಕ್ರೋಶಾ ನೀಡಲ್ಸ್ನ ಬಟ್ಟೆಗೆ ಹಾಕ್ಬಿಟ್ಟು ಬ್ಯಾಕಿಂದ ದಾರವನ್ನು ಎಳ್ಕೊಂಡು ನಾವು ಲಾಕ್ ಮಾಡಬೇಕಾಗತ್ತೆ. ಈಗ ನಾವು ಸಿಂಗಲ್ ಕ್ರೋಶ ನೋಡೋಣ. ಈಗ ಬಂದು ನಾವು ಹಾಫ್ ಕ್ರೋಶ ನೋಡಿದ್ವಿ, ಈಗ ಸಿಂಗಲ್ ಕ್ರೋಶ ನೋಡೋಣ. ಸಿಂಗಲ್ ಕ್ರೋಶ ಅಂದರೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ.
ಮತ್ತೆ ನಾವೇನು ಮಾಡಬೇಕಾಗತ್ತೆ, ಹಿಂಗೆ ಸೂಜಿಯನ್ನು ಸೀರೆಯಿಂದ ಹಾಕಿ ಬ್ಯಾಕಿಗೆ ತಗೊಂಡೋಗಿ, ಅಂದರೆ ಉಲ್ಟಾ ಸೈಡ್, ಅಲ್ಲಿಂದ ಮತ್ತೆ ನಾವೇನು ಮಾಡಬೇಕಾಗತ್ತೆ, ದಾರವನ್ನು ತೆಗೆದುಕೊಂಡು ಮುಂದಕ್ಕೆ ಬರಬೇಕಾಗತ್ತೆ. ಬಂದಾಗ ಇಲ್ಲಿಗೆ ನಮಗೆ ಟೋಟಲ್ಲಾಗಿ ಮೂರು ದಾರಗಳಿದೆ. ಅಂದರೆ ಸ್ಟಾರ್ಟಿಂಗ್ ಒಂದಿರೋದು, ಮತ್ತು ಕ್ರೋಶಾ ನೀಡಲ್ಸ್ ಮೇಲೆ ಸುತ್ಕೊಂಡ್ವಲ್ಲ ಅದೊಂದು, ಮತ್ತು ಈಗ ತಂದ್ವಲ್ಲ ಅದೊಂದು. ಆ ಮೂರು ದಾರಗಳಲ್ಲಿ ನೀವು ಎಳ್ಕೊಬೇಕು ನೋಡಿ ಈ ಥರ. ಇಲ್ಲಿ ಒಂದೇ ಸಿಂಗಲ್ಲಾಗಿ ಎಳ್ಕೊಂಡಿದ್ವಿ. ಇದು ಇದು ಬಂದು ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ನೋಡಿ ಹಿಂಗೆ ತಗೊಬೇಕು. ಮೂರರಲ್ಲೂ ಕೂಡ ತಗೊಬೇಕಾಗತ್ತೆ. ಇವನ್ನು ಇದನ್ನು ಕೂಡ ನಾವು ಕ್ರೋಶ ಏನು ಒಂದು ಸ್ಟೆಪ್ ಆದಮೇಲೆ ಲಾಸ್ಟ್ ಫಿನಿಶಿಂಗ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ, ಮತ್ತು ಈ ಸ್ಟೆಪ್ಪನ್ನು ಕೂಡ ಯೂಸ್ ಮಾಡ್ತೀವಿ. ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಹತ್ತತ್ರಕ್ಕೆ ಮಾಡಬೇಕು, ಮತ್ತು ಫಿನಿಶಿಂಗ್ ನೀವು ಚೆನ್ನಾಗಿರಬೇಕು. ಮೂರೂ ದಾರಗಳನ್ನು ಸೇರಿಸಿ ನಾವು ಎಳ್ಕೊಬೇಕು ನೋಡಿ ಈ ರೀತಿ. ಮೂರೂ ದಾರಗಳನ್ನು ಸೇರಿಸಿ ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಇಲ್ಲಿ ಕ್ರೋಶಾ ನೀಡಲ್ಸನ್ನು ಬ್ಯಾಕಿಗೆ ತೆಗೆದುಕೊಂಡೋಗಿ ಸೀರೆಗೆ ಚುಚ್ಚಿ, ಮತ್ತು ಬ್ಯಾಕಿಂದ ನಾವೇನು ಮಾಡಬೇಕಾಗತ್ತೆ, ದಾರವನ್ನು ಎಳ್ಕೊಂಬರ್ಬೇಕಾಗತ್ತೆ. ಅಂದರೆ ಸೀದಾ ಸೈಡ್ಗೆ ತನ್ಮೇಲೆ ಮುಂದಕ್ಕೆ ತನ್ಮೇಲೆ. ಈಗ ಮೂರು ಏನು ಥ್ರೆಡ್ ಲೇಯರ್ ಇರುತ್ತೆ, ಮೂರೂ ಥ್ರೆಡ್ ಲೇಯರಿಂದ ನಾವು ಎಳ್ಕೊಬೇಕು ನೋಡಿ ಹಿಂಗೆ. ಮತ್ತು ಇದು ಅಷ್ಟೇ ಲೈನ್ಸ್ ಏನಿದೆ, ನಾನು ಜಿಗ್ಜಾಗ್ ಮಾಡಿ ಯಾಕೆ ಮಾಡ್ಕೊಳ್ಳಿ ಅಂತೀನಿ ಅಂದರೆ, ಈ ಏನು ಜಿಗ್ಜಾಗ್ ಮಾಡಿರೋ ಎಡ್ಜಿದೆ ಅದಕ್ಕೆ ನೀಟಾಗಿ ನೀವೇನು ಮಾಡ್ಬೋದು, ಸ್ಟಿಚಿಂಗನ್ನು ಮಾಡ್ಕೊಬೋದು ನೋಡಿ ಹಿಂಗೆ. ತುಂಬಾ ಈಸಿ, ನೀವು ಕಲ್ತ್ರೆ. ನೋಡಿ ಮೂರು ಹಿಂಗೆ ಮಾಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಒಂದು ಕ್ರೋಶಾ ನೀಡಲ್ಸ್ ಮೇಲೆ ಇರುತ್ತೆ, ಮತ್ತೆ ಒಂದು ಸಲ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊತೀವಿ, ಮತ್ತು ಕ್ರೋಶಾ ನೀಡಲ್ಸನ್ನು ಹಿಂದಕ್ಕೆ ತೊಗೊಂಡೋಗಿ ಅಲ್ಲಿಂದ ಒಂದನ್ನು ತೊಗೊಂಬರ್ತೀವಿ. ನಮ್ಮದು ಮೂರಾಯಿತು ನೋಡಿ. ಈ ರೀತಿ ಮಾಡ್ಕೊಳ್ಳಿ. ಇದು ಬಂದು ಸಿಂಗಲ್ ಕ್ರೋಶ, ಇದು ಹಾಫ್ ಕ್ರೋಶ, ಸಿಂಗಲ್ ಕ್ರೋಶ. ಈಗ ಬಂದು ನಾನು ಡಬಲ್ ಕ್ರೋಶ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇಲ್ಲ ಆಯಿತು. ಈಗ ಕ್ರೋಶ ನೀಡಲ್ಸ್ ಮೇಲೆ ಒಂದು ಸಲವನ್ನು ದಾರವನ್ನು ತೆಗೆದುಕೊಳ್ಳಿ. ಇಲ್ಲಿ ಮತ್ತೆ ಸೂಜಿಯನ್ನು ತೆಗೆದುಕೊಂಡು ಫಸ್ಟು ತಗೊಂಬರ್ತೀವಿ. ಇವಾಗ ಏನು ಮಾಡಬೇಕಾಗತ್ತೆ, ಈ ಎರಡು ಇರುತ್ತಲ್ಲ, ಇದನ್ನು ನಾವು ಇದರಲ್ಲೂ ಸೇರಿಸಿ ಎಳ್ಕೊಂಡಿದ್ವಿ, ಆದರೆ ಈಗ ಇವೆರಡರಲ್ಲಿ ಎಳ್ಕೊತೀವಿ. ಮುಂದೆಗಡೆ ಇರೋಂತಹ ಎರಡು ಸ್ಟೆಪ್ಪಲ್ಲಿ ಎಳ್ಕೊತೀವಿ, ಮತ್ತೆ ಎರಡಾಯಿತು, ಅವೆರಡರಿಂದಲೂ ಕೂಡ ಎಳ್ಕೊತೀವಿ.
ನೋಡಿ, ಈ ರೀತಿ ಎಳ್ಕೊತೀವಿ. ಇದನ್ನು ನಾವು ಡಬಲ್ ಕ್ರೋಶ ಅಂತ ಕರಿತೀವಿ. ಅಂದರೆ ಎರಡು ಸಲ ಎಳಿತೀವಲ್ಲ ಅದಕ್ಕೆ. ಇದರಲ್ಲಿ ಒಂದು ಸಲ ಎಳೆಯೋದಕ್ಕೆ ಸಿಂಗಲ್ ಕ್ರೋಶ ಅಂತೀವಿ. ಇದು ಹಾಫ್ ಕ್ರೋಶ ಅಂದರೆ ಸುಮ್ಮನೆ ಲಾಕ್ ಥರ ಮಾಡ್ತಾ ಹೋಗ್ತೀವಿ, ಅದಕ್ಕೆ ಹಾಫ್ ಕ್ರೋಶ ಅಂತ ಅಂತೀವಿ. ಈ ಕಂಬಗಳನ್ನ ನೀವು ಕಲ್ತ್ರೆ ನಾವು ಇದನ್ನು ಡಿಸ್ಟೆನ್ಸ್ ಅಂದರೆ ಕಂಬಗಳ ಏನು ಲೆಂತನ್ನು ನಾವು ಹೆಚ್ಚ್ ಹೆಚ್ಚಿಗೆ ಮ ಕಡಿಮೆ ಮಾಡ್ಕೊಬೋದು. ಅದನ್ನು ನಮ್ಮ ಕೈಲಿರುತ್ತೆ. ಕ್ರೋಶ ನೀಡಲ್ಸಲ್ಲಿ ನಾವು ಎಷ್ಟು ಬೇಕಾದ್ರೂ ಎಳ್ಕೊಂಡು ಮಾಡ್ಬೋದು. ಅದು ಹೆಂಗೆ ಅಂತ ಆಮೇಲೆ ತೋರಿಸ್ತೀನಿ ನಾನು. ಈಗ ಫಸ್ಟು ತ್ರಿಪ್ ಡಬಲ್ ಕ್ರೋಶ ಹೆಂಗೆ ಅಂತ ಕಲ್ತ್ಕೊಳ್ಳಿ. ನೋಡಿ, ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಇಲ್ಲಿ ನಾನು ಸೇಮ್ ಇದನ್ನೇನು ಮಾಡಿದ್ವಿ ಹಂಗೆ ಹೋಗಬೇಕು. ಈಗ ನಾವು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡ್ಕೊಬೇಕು ಈ ಥರ. ಮತ್ತೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸೂಜಿಯನ್ನು ಹಾಕಿ ಮತ್ತೆ ದಾರವನ್ನು ತೆಗೆದುಕೊಂಡು ನೋಡಿ ಈ ಥರ ಮಾಡ್ಕೊಂಡು ಹೋಗ್ಬೇಕು. ಇದನ್ನು ನಾವು ಡಬಲ್ ಕ್ರೋಶ ಅಂತ ಕರಿತೀವಿ. ಸಾಮಾನ್ಯವಾಗಿ ನಾವು ಡಬಲ್ ಕ್ರೋಶದಲ್ಲೇ ಕುಚ್ಚನ್ನು ಕಟ್ಟೋದು. ತ್ರಿಬಲ್ ಕ್ರೋಶ ಅಂದಾಗ ಸ್ವಲ್ಪ ಲೆಂತಿಯಾಗಿ ಬರುತ್ತೆ, ಅದು ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಆಲ್ಮೋಸ್ಟು ನಾವು ಜಾಸ್ತಿ ಉಪಯೋಗಿಸೋದು ಡಬಲ್ ಕ್ರೋಶ. ನೋಡಿ, ಈ ಥರ ಡಬಲ್ ಕ್ರೋಶವನ್ನು ಮಾಡೋದನ್ನು ಕಲೀರಿ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಐಟು ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಮೂರು ಸ್ಟೆಪ್ಪು ಈ ಥರ ಹೋಯ್ತು. ಇದು ಈ ಥರ ಕಲ್ತ್ಕೊಬೇಕಾಗುತ್ತೆ. ಇಷ್ಟು ಆದಮೇಲೆ ನಾವೇನು ಮಾಡಬೇಕು ನೆಕ್ಸ್ಟು, ಈಗ ತ್ರಿಬಲ್ ಕ್ರೋಶ ಮಾಡೋದನ್ನು ಹೇಳ್ತೀನಿ. ಡಬಲ್ ಆಯಿತು, ಈಗ ತ್ರಿಬಲ್ ಮಾಡೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಸ್ಟಾರ್ಟಿಂಗ್ ನೀವು ಕೈ ಬೆರಳೇನಿದೆ ಅದಕ್ಕೆ ನೀಟಾಗಿ ಸುತ್ಕೊಳ್ಳಿ. ಈ ಥರ ಸುತ್ಕೊಬೇಕು. ಟೈಟ್ ಮಾಡ್ಕೊ ಅಂದರೆ ತುಂಬ ಟೈಟ್ ಅಲ್ಲ, ಸ್ವಲ್ಪ ಲೂಸಿಂಗ್ ಇರಬೇಕು ಈ ಥರ, ನಮಗೆ ಗ್ರಿಪ್ ಸಿಗೋದಕ್ಕೋಸ್ಕರ ಅಷ್ಟೆ. ಕ್ರೋಶಾ ನೀಡಲ್ಸ್ ಮೇಲೆ ಎರಡು ಸಲ ದಾರವನ್ನು ತಗೊಬೇಕು. ಇಲ್ಲಿ ಒಂದು ಸಲವನ್ನು ತೆಗೆದುಕೊಂಡು ಡಬಲ್ ಕ್ರೋಶಾಗೆ, ತ್ರಿಬಲ್ ಕ್ರೋಶ ಮಾಡೋದಕ್ಕೆ ಎರಡು ಸಲ ಕ್ರೋಶಾ ನೀಡಲ್ಸ್ ಮೇಲೆ ಎರಡು ಸಲ ದಾರವನ್ನು ಸುತ್ಕೊಬೇಕಾಗತ್ತೆ. ಸುತ್ಕೊಂಡ್ಮೇಲೆ ನಾರ್ಮಲ್ಲಾಗಿ ನಾವೇನು ಕ್ರೋಶಾ ನೀಡಲ್ಸನ್ನು ಬಟ್ಟೆಗೆ ಹಿಂಗೆ ಹಾಕಿ ಬ್ಯಾಕಿಂದ ದಾರವನ್ನು ತರ್ತೀವಿ, ಸೇಮ್ ಮೆಥಡನ್ನು ತರಬೇಕು. ಆದರೆ ಇಲ್ಲಿ ನಮಗೆ ಇಲ್ಲಿ ಬಂದು ನಾಲ್ಕಿದೆ, ಆಗಲೇ ಮೂರಿತ್ತು, ಈಗ ನಾಲ್ಕಿದೆ. ಅಂದರೆ ಕ್ರೋಶಾ ನೀಡಲ್ಸ್ ಮೇಲೆ ನಾಲ್ಕು ಥ್ರೆಡ್ ಇರೋದ್ರಿಂದ ಫಸ್ಟು ನಾವು ಒಂದರಿಂದ ಎತ್ಕೊತೀನಿ, ಒಂದರಿಂದ ಮಾತ್ರನೇ ಎಳ್ಕೊಂಡೆ, ಮತ್ತೆ ಎರಡರಿಂದ ಎಳ್ಕೊತೀನಿ, ಎರಡರಿಂದ ಎಳ್ಕೊಬೇಕಾಗತ್ತೆ. ಮತ್ತೆ ಎರಡಾಯಿತು, ಅವೆರಡರಿಂದನೂ ತೆಗೆದುಕೊಳ್ಳೋಣ. ಲೆಂತ್ ಜಾಸ್ತಿ ಬರುತ್ತೆ ಫ್ರೆಂಡ್ಸ್, ತ್ರಿಬಲ್ ಕ್ರೋಶಾಗೆ ಲೆಂತ್ ಜಾಸ್ತಿ ಬರುತ್ತೆ.
ನೋಡಿ, ಇದು ಲೆಂತ್ ಬರುತ್ತೆ. ಅಂದರೆ ಇದು ಏನು ಕ್ರೋಶ ಕುಚ್ಚಿನ ಇದಿದೆ, ಅದು ತುಂಬ ಲೆಂತಾಗಿ ಬರಬೇಕು ಅಂದರೆ ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ಸಲ ಸುತ್ಕೊಳ್ಳಿ. ಸುತ್ಕೊಂಡು ಮತ್ತೆ ನಾವು ಕ್ರೋಶ ನೀಡಲ್ಸನ್ನು ಸೀರೆಗೆ ಚುಚ್ಚಿ ದಾರವನ್ನು ಎಳ್ಕೊಂಬರ್ಬೇಕಾಗತ್ತೆ. ಎಳ್ಕೊಂಬಂದಿರೋದ್ರಲ್ಲಿ ಎರಡರಲ್ಲಿ ಒಂದು ಮಾಡ್ಕೊಂಡ್ವಿ, ಮತ್ತೆ ಎರಡಾಯಿತು, ಅದರಲ್ಲಿ ಎರಡರಲ್ಲಿ ಒಂದು ಮಾಡ್ಕೊಂಡ್ವಿ, ಮತ್ತೆ ಎರಡಾಯಿತು, ಮತ್ತೆ ಅದರಲ್ಲಿ ಮೂರು ಸಲ ನಾವು ತಂದಾಗ ಅದನ್ನು ತ್ರಿಬಲ್ ಕ್ರೋಶ ಅಂತ ಕರಿತೀವಿ. ನೋಡಿ, ಮೂರು ಸಲ ಬಂದಾಯಿತು. ಎರಡು ಸಲ ಸುತ್ಕೊಂಡ್ವಿ, ಮತ್ತೆ ಓದೋ. ಇದೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು. ಫಸ್ಟ್ ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮತ್ತೆ ಎರಡರಲ್ಲೊಂದು ಮಾಡ್ಕೊಳ್ಳಿ, ಮತ್ತೆ ಎರಡರಲ್ಲೊಂದು ಮಾಡ್ಕೊಳ್ಳಿ. ನೋಡಿ, ಈ ಥರ ತುಂಬ ಲೆಂತಿಯಾಗಿ ನಮಗೆ ಕಂಬಗಳು ಸಿಗುತ್ತೆ ಈ ತ್ರಿಬಲ್ ಕ್ರೋಶದಲ್ಲಿ. ಮತ್ತು ತ್ರಿಬಲ್ ಕ್ರೋಶ ನಾನು ಮಾಡ ನೀವು ಮಾಡೋದಾದರೆ ಕಂಪಲ್ಸರಿ ನಾನು ಹೇಳೋದೇನು ಅಂದರೆ ಏಳು ಎಳೆ ಮತ್ತು ಎಂಟೆಳೆ ತೆಗೆದುಕೊಳ್ಳಿ. ತ್ರಿಬಲ್ ಕ್ರೋಶಾಗೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಏಳೆಳೆ ಬೆಸ್ಟು, ಎಂಟೆಳೆನೂ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಮತ್ತೆ ನಾನು ಇದನ್ನು ಆರ್ಚಲ್ಲಿ ಯೂಸ್ ಮಾಡಿದಾಗ ಫಿನಿಶಿಂಗ್ ಗೊತ್ತಾಗುತ್ತೆ, ಇದರೊಳಗಷ್ಟು ಗೊತ್ತಾಗಲ್ಲ. ನೋಡಿ, ಎರಡರಲ್ಲೊಂದು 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 ಮೂರು ಸಲ ಮಾಡ್ಕೊಳ್ಳಿ, ನಮಗೆ ಸರಿ ಬರುತ್ತೆ. ನೋಡಿ, ಇದು ಇದನ್ನು ನಾಲ್ಕು ಸಲ ಕೂಡ ನಾವು ಮಾಡ್ಬೋದು, ಅದನ್ನು ಕೂಡ ನಾನು ತೋರಿಸ್ತೀನಿ ನೋಡಿ. ಆವಾಗ ನಾವು ಮೂರು ಸಲ ಸುತ್ಕೊಬೇಕಾಗತ್ತೆ. ಫಸ್ಟು ಸಿಂಗಲ್ ಲಾಕ್ ಆಯಿತು, ಆಮೇಲೆ ಒಂದು ಸಲ ಎಳ್ಕೊಂಡು ಎಲ್ಲದರಲ್ಲೂ ಎಳ್ಕೊಂಡಿದ್ದಾಯಿತು, ಡಬಲ್ ಕ್ರೋಶ ಆಯಿತು, ತ್ರಿಬಲ್ ಕ್ರೋಶ ಆಯಿತು. ಇದನ್ನು ಕ್ರೋಶ ನೀಡಲ್ಸ್ ಮೇಲೆ ಇದರೊಳಗೆ ಒಂದು ಸಲ ಎಳ್ಕೊಂಡಿದ್ದೆ, ಇದಕ್ಕೆ ಎರಡು ಸಲ ಎಳ್ಕೊಂಡಿದ್ದೆ. ಈಗ ನಾವು ಮೂರು ಸಲ ಹಾಕ್ಕೊಬೇಕು. ಇದು ಲಾಸ್ಟ್ ಸ್ಟೆಪ್ಪು ಫ್ರೆಂಡ್ಸ್. ಮೂರು ಸಲ ಹಾಕ್ಕೊಳ್ಳಿ. ಮೂರು ಸಲ ಹಾಕ್ಕೊಂಡು ಕ್ರೋಶ ನೀಡಲ್ಸನ್ನು ಚುಚ್ಚಿ ಸೇಮ್ ಮೆಥಡ್ಡು ಸೇಮ್ ಮೆಥಡ್ ಯಾವುದೇ ಚೇಂಜಸ್ ಇಲ್ಲ. ಎರಡರಲ್ಲಿ ಒಂದು ಮಾಡಿ, ಮತ್ತು ಎರಡರಲ್ಲಿ ಒಂದು ಮಾಡಿ, ಮತ್ತು ಎರಡರಲ್ಲಿ ಒಂದು ಮಾಡಿ, ಮತ್ತು ಎರಡರಲ್ಲಿ ಒಂದು ಮಾಡಿ. ಇದು ಹೆಂಗೆ ಬರುತ್ತೆ ಅಂದರೆ, ಈ ಸ್ಟೆಪ್ಪು ಯಾವ ಥರ ಬರುತ್ತೆ ಅಂದರೆ, ನಾವು ರೋಲ್ ಮಾಡಿರ್ತೀವಿ ಗೊತ್ತಾ, ಏನಾದರೂ ಒಂಥರ ಈ ರೋಲ್ ಎಣ್ದಂಗಿರುತ್ತೆ. ಅಂದರೆ ನಾವು ಸ್ಟೆಪ್ಪನ್ನು ಜಾಸ್ತಿ ಮಾಡ್ಕೊಬೇಕು ಅಂದಾಗ ಇದನ್ನು ಯೂಸ್ ಮಾಡಿ. ತ್ರಿಬಲ್ ಕ್ರೋಶ ಬೆಸ್ಟು, ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಇದನ್ನು ನಾನು ಒಂದು ಕೆಲವೊಂದು ಡಿಸೈನ್ಗೆ ಮಾತ್ರನೇ ನಾನು ಇದನ್ನು ಯೂಸ್ ಮಾಡ್ತೀನಿ. ಅಂದರೆ ಸೇಮ್ ನಿಮ್ಗೆ ಡಬಲ್ ಕ್ರೋಶ ತ್ರಿಬಲ್ ಕ್ರೋಶ ಬಂತು ಅಂದರೆ ಇದು ಫೋರ್ಸಲ್ಲಿ ಇದು ಏನು ತೊಂದರೆ ಆಗಲ್ಲ. ಏನು ಮಾಡಿ, ಫಸ್ಟ್ ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಿ. ನೋಡಿ ಯಾವ ಥರ ಇರುತ್ತೆ ಅಂದರೆ ರೋಲ್ ಮಾಡಿರ್ತೀವಲ್ಲ ನಾವು, ಆ ಥರ ಬರುತ್ತಷ್ಟೆ, ಇನ್ನೇನು ತೊಂದರೆ ಏನಿಲ್ಲ. ನೋಡಿ, ಮೂರು ಸಲ ಹಾಕ್ಕೊಬೇಕು.
ನಿಮಗೆ ಗೊತ್ತಾಗ್ತಾ ಐತೆ ಸ್ಟೆಪ್ಪು ಯಾವ ರೀತಿ ಹೈಟ್ ಆಗ್ತಾ ಇದೆ ಅಂತ ನೋಡಿ. ಇದನ್ನು ನಾವು ಡಬಲ್ ಕ್ರೋಶ ಆಗಿರ್ಬೋದು, ತ್ರಿಬಲ್ ಕ್ರೋಶ ಆಗಿರ್ಬೋದು, ಮತ್ತು ಇಲ್ಲಿ ಲಾಸ್ಟ್ ಎಂಡಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳೋದನ್ನು ನೋಡ್ಕೊಳ್ಳಿ. ನೋಡಿ ಈ ರೀತಿ ಬರ್ತಾ ಐತೆ. ಎಣಿತಾ ನೋಡ್ತಾ ಇರ್ಬೋದು ಫಸ್ಟ್ ಯಾವ ರೀತಿ ಬಂತು, ಆಮೇಲೆ ಹೋಗ್ತಾ ಹೋಗ್ತಾ ಯಾವ ರೀತಿ ಬರ್ತಾ ಇದೆ ಅಂತ. ಒಂಥರ ಅಪ್ ಥರ ಬರುತ್ತೆ ಇದು. ಇಷ್ಟೇ ಲಾಸ್ಟ್ ಲಾಸ್ಟ್ ಕಂಬ ಅಂದರೆ ಇದೇನೇನೆ. ನಾನು ಇನ್ನೂ ಯಾವುದು ಎಕ್ಸ್ಟ್ರಾ ಅಂತ ಹಾಕಲ್ಲ, ನಾನು ಇಷ್ಟು ನಾಲ್ಕೇ ಲಾಸ್ಟ್ ಮಾಡೋದು. ನೀವೇನಾದರೂ ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಡಿಸ್ಟೆನ್ಸ್ ಬೇಕು ಅಂತ ಅಂದರೆ ನಾವೇನು ಮಾಡ್ಬೋದು, ಒಂದು ಚೈನನ್ನು ಹಾಕ್ಕೊಂಡು ಈ ಥರ ಕೆಲವು ಡಿಸೈನ್ಗಳಲ್ಲಿ ನಾವು ಯೂಸ್ ಮಾಡ್ತೀವಿ. ಅಂದರೆ ಮೇಲ್ಗಡೆ ಸ್ಟೆಪ್ಪು ಫಸ್ಟ್ನೇ ಸ್ಟೆಪ್ಪಲ್ಲಿ ಈ ಥರ ಮಾಡ್ಕೊಂಡಾಗ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಲ್ಲಿ ಇಲ್ಲಿ ಚೈನ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿ ಎರಡು ಕಂಬಗಳು ಬರೋ ಥರ ನೋಡ್ಕೊತೀವಿ. ಅಂದರೆ ಇಲ್ಲಿ ನಾವು ಗ್ಯಾಪನ್ನು ಕೊಟ್ಟಾಗ ಒಂದು ಕಂಬದ ಮಧ್ಯೆ ಗ್ಯಾಪ್ ಕೊಟ್ಟಾಗ ಈ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಇಲ್ಲಿ ತ್ರಿಬಲ್ ಕ್ರೋಶನೇ ಮಾಡ್ಕೊತಾ ಇದ್ದೀನಿ. ಫೋರ್ ನಾವು ಜಾಸ್ತಿ ರೇರಾಗಿ ಯೂಸ್ ಮಾಡೋದು ತ್ರಿಬಲ್ ಕ್ರೋಶನೇ ಲಾಸ್ಟು. ನಾನು ಇಲ್ಲಿ ತ್ರಿಬಲ್ ಕ್ರೋಶಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆದಮೇಲೆ ಇಲ್ಲಿ ಗ್ಯಾಪನ್ನು ಕೊಡಬೇಕಾಗತ್ತೆ. ಅಂದರೆ ಇಲ್ಲಿ ಗ್ಯಾಪ್ ಕೊಟ್ವಿ, ಗ್ಯಾಪ್ಗೆ ನಾವು ನೆಕ್ಸ್ಟ್ ಸ್ಟೆಪ್ ಏನು ಬರುತ್ತೆ ಅಲ್ಲಿ ನಾವು ಎರಡು ಕಂಬಗಳನ್ನು ಹಾಕೊತೀವಿ. ಈ ಗ್ಯಾಪಲ್ಲಿ ಮೇಲ್ಗಡೆ ಸ್ಟೆಪ್ಪಲ್ಲಿ ಈಗ ಒಂದಾಯಿತು. ಇಲ್ಲಾಂದರೆ ನೀವೇನು ಮಾಡ್ಬೋದು, ಎರಡು ಕಂಬಗಳನ್ನು ಹಾಕಿ ಒಂದು ಗ್ಯಾಪ್ ಆ ಥರನೂ ಕೂಡ ಹೋಗಿ ಕೊಡ್ತಾ ಹೋಗ್ಬೋದು. ಒಂದು, ಎರಡು, ಮೂರು ತ್ರಿಬಲ್ ಕ್ರೋಶ ಆಯಿತು. ದಾರಗಳನ್ನು ಕರೆಕ್ಟಾಗಿ ಎಳ್ಕೊಳ್ಳಿ, ಇಲ್ಲಾಂದರೆ ಏನಾಗುತ್ತೆ ನಮಗೆ ಇದು ಸರಿ ಬರಲ್ಲ, ಸ್ಟೆಪ್ಪು ಸರಿ ಬರಲ್ಲ. ಈಗ ಮತ್ತೆ ನಾನು ಒಂದು ಸಿಂಗಲ್ ಕ್ರೋಶ ಒಂದು ಚೈನ್ ಹಾಕ್ತಿದ್ದೀನಿ. ಅದನ್ನು ಸಿಂಗಲ್ ಕ್ರೋಶ ಅಂತಲೂ ಅಂತಾರೆ, ಚೈನ್ ಅಂತಲೂ ಅಂತೀವಿ. ಮತ್ತು ಆ ಏನು ಚೈನ್ ಹಾಕಿದ್ದೀವಿ ಅಷ್ಟನ್ನು ಬಿಟ್ಟರೆ ಬಿಡ್ಬೋದು, ಇಲ್ಲಾಂದರೆ ನೀವು ಕಂಟಿನ್ಯೂ ಮಾಡ್ಕೊಬೋದು. ನೋಡಿ ಸೇಮ್ ಕ್ರೋಶ ನೀಡಲ್ಸ್ ಮೇಲೆ ಎರಡು ಸಲ ದಾರವನ್ನು ತೆಗೆದುಕೊಳ್ಳಿ. ಇದೇನಂದರೆ ಕೆಲವೊಂದು ಡಿಸೈನ್ಗಳಿಗೆಲ್ಲ ನಾವು ಪರ್ಟಿಕ್ಯುಲರ್ ಆಗಿ ಒಂದೇ ಥರ ಹಾಕ್ಬೇಕಾಗತ್ತೆ. ಅವಾಗೇನಾಗುತ್ತೆ, ನೀವು ಇದನ್ನೆಲ್ಲ ಯೂಸ್ ಮಾಡಬೇಕು. ನೋಡಿ ಈ ಥರ ಕಂಬಗಳನ್ನು ಹಾಕ್ಬಿಟ್ಟು ಅಲ್ಲಿ ಗ್ಯಾಪನ್ನು ಕೊಡಬೇಕಾಗತ್ತೆ. ಇಲ್ಲಿ ನಾನು ಇದನ್ನು ನೀವು ಡಬಲ್ ಕ್ರೋಶಾಗೂ ಕೆಲವೊಂದು ಸಲ ಯೂಸ್ ಮಾಡ್ತೀವಿ, ತ್ರಿಬಲ್ ಕ್ರೋಶಾಗೂ ಕೂಡ ಯೂಸ್ ಮಾಡ್ತೀವಿ ಈ ಈ ಮೆಥಡನ್ನು. ನೋಡಿ ಇಷ್ಟ ಆಯಿತು, ಎರಡು ಕಂಬಗಳಾಯಿತು. ಆಮೇಲೆ ಒಂದು ಸಿಂಗಲ್ ಚೈನ್ ಹಾಕ್ತಾ ಇದ್ದೀನಿ. ಮತ್ತೆ ನಾವು ಇದೇ ಥರ ಹಾಕ್ಕೊಂಡು ಹೋಗ್ಬೇಕಾಗತ್ತೆ.
ಇದನ್ನು ನಾನು ಸಾಮಾನ್ಯ ಎಲ್ಲಿ ಯಾವಾಗ ಯೂಸ್ ಮಾಡ್ತೀನಿ ಅಂತಂದರೆ, ಫಸ್ಟ್ ಸ್ಟೆಪ್ಪು ಫುಲ್ಲು ನಾವು ಡಬಲ್ ಕ್ರೋಶ ಹಾಕ್ಕೊಂಡು ಹೋದ್ವಿ ಫುಲ್ಲು ಅಂದಾಗ ಈ ಸ್ಟೆಪ್ಪನ್ನು ಸೆಕೆಂಡ್ ಸ್ಟೆಪ್ಪಲ್ಲಿ ಆರ್ಚನ್ನು ಹಾಕ್ತೀವಿ ಅಂದಾಗಲೂ ಕೂಡ ಇದನ್ನು ಯೂಸ್ ಮಾಡ್ತೀವಿ. ಮತ್ತು ಸೆಕೆಂಡ್ ಸ್ಟೆಪ್ಪಿಗೆ ಎರಡು ಹಾಕ್ಬೇಕಾಗಿರುತ್ತೆ ಒಂದೇ ಮನೆಗೆ ಅಂದಾಗಲೂ ಕೂಡ ಸಿಂಗಲ್ ಚೈನನ್ನು ಯೂಸ್ ಮಾಡ್ತೀವಿ. ಇವತ್ತಿನ ವಿಡಿಯೋ ಮತ್ತು ಇದು ಇಲ್ಲಿಗಿದೆಯಲ್ಲ, ಯಾವ ರೀತಿ ಇಷ್ಟ ಆದಾಗ ಯಾವ ರೀತಿ ಎಂಡ್ ಮಾಡೋದು ಅಂದರೆ, ಮತ್ತೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಎರಡು ಸಲ ಚೈನ್ ಹಾಕ್ಕೊಳ್ಳಿ, ಮತ್ತೆ ನೀವು ಕಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಕ್ರೋಶ ನೀಡಲ್ಸನ್ನು ಹಿಂಗೆ ಹೇಳಿದ್ರೆ ಆಯಿತು. ನೋಡಿ, ಎಲ್ಲಿ ನಾವು ಇದು ಮಾಡ್ತೀವೋ ಅಲ್ಲಿಗೆ ನೀವು ಎರಡು ಚೈನನ್ನು ಸಿಂಗಲ್ ಚೈನನ್ನು ಹಾಕಿ ದಾರವನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ನಮ್ಮದು ದಾರ ಕಟ್ಟಾಗುತ್ತೆ. ನಾಳಿನ ಕ್ಲಾಸಲ್ಲಿ ನಾನು ಇದನ್ನು ಬ್ಲಾಕ್ ಮಾಡಿಬಿಟ್ಟು, ಅಂದರೆ ಇಲ್ಲಿ ಏನು ಮಾಡಿದ್ದೆ ಈ ಥರ ಹಾಕ್ಬಿಟ್ಟು ಯಾವ ರೀತಿ ಬೀಡ್ಸ್ ಬೀಡ್ಸ್ ಉಪಯೋಗಿಸೋದು ಮಧ್ಯದಲ್ಲಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನೇನು ಕುಚ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರೋದ್ರಿಂದ ನಿಮಗೆ ಪ್ರತಿಯೊಂದು ವಿಡಿಯೋಸ್ಗಳು ಸಿಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ವಿಡಿಯೋ ಸಿಗುತ್ತೆ, ಒಂದು ವಿಡಿಯೋ ಸಿಗಲ್ಲ. ಆವಾಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಹೋಗೋದ್ರಿಂದ ಪೂರ ಕಲಿಬೋದು ನೀವು, ಎಲ್ಲೂ ಕೂಡ ಇದಾಗಲ್ಲ, ನಿಮಗೆ ಸ್ಕಿಪ್ ಆಗಲ್ಲ ವಿಡಿಯೋಸ್ಗಳು. ಅದಕ್ಕೋಸ್ಕರ ಅಷ್ಟೇ. Thank you friends.